ಚಿನ್ನಯ್ಯವರಿಗೆ ಅಲ್ಲಿ ಯಾರಾದ್ರೂ ಬೇರೆಯವ್ರ ಪರಿಚಯ ಇತ್ತ? ಧರ್ಮಸ್ಥಳದಲ್ಲಿದ್ದಾಗ ಅಕ್ಕಪಕ್ಕದವ್ರು ಏನಾದ್ರು ಸಂಪರ್ಕ ಮಾಡಿದ ಆ ತರ ಏನಾದ್ರು ತಮಗೆ ನೆನಪಿದೆಯಾ?
ಇಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್.
ಹೇಗಿದ್ರು ಚಿನ್ನಯ್ಯವರು? ಹೇಗೆ ವ್ಯಕ್ತಿ ಹೇಗೆ?
ಒಳ್ಳೆಯವರು ಸರ್, ತುಂಬಾ ಒಳ್ಳೆಯವರು,
ಒಳ್ಳೆಯವರು,
ತುಂಬಾ ಒಳ್ಳೆಯವರು ಅವರು.
ಈಗ
ಯಾರಿಗೂ ದ್ರೋಹ ಅನ್ಯಾಯ ಅವ್ರು ಮಾಡೋರಲ್ಲ.
ಮಾಡೋರಲ್ಲ.
ನಾನು 17 ವರ್ಷ ಆಯ್ತು. ನನಗೆ ಕೆಲಸಕ್ಕೆ ಅಲ್ಲಿ ಇಲ್ಲಿ ಎಲ್ಲಿ ಕಳ್ಸೋದಿಲ್ಲ ಸರ್. ಅವಾಗ ನನಗೆ ಸ್ವಲ್ಪ ಹುಷಾರಿಲ್ಲ, ಎಲ್ಲಿ ಕಳ್ಸೋದಿಲ್ಲ, ಅವರೇ ಎಲ್ಲಾನು ನೋಡ್ಕೋತಾರೆ. ಇವಾಗ 2 ತಿಂಗಳು ಆಯ್ತು ಅವ್ರು ಹೋಗಿ. ನಮಗೆ ತುಂಬಾ ಕಷ್ಟ ಆಯ್ತು ಸರ್. ಅವ್ರು ಎಲ್ಲಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ. ಅದನ್ನ ಎಲ್ಲೆಲ್ಲಿ ಟಿವಿಯಲ್ಲಿ ನೋಡ್ಕೊಂಡೆ ತುಂಬಾ ಜನ ಹೇಳ್ತಾರೆ, ಅದೇ ನೋಡ್ಕೊಂಡೆ ನಮ್ಗೆ ಇದಾಯ್ತು ಸರ್. ಏನ್ ಮಾಡೋದಂತೆ ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ಹೆಂಗ ಹೋದ್ರು ಏನು ಏನು ಗೊತ್ತಿಲ್ಲ ಸರ್. ಅದ್ರ ಕೆಲ್ಸಕ್ಕೆ ಹೋಯ್ತೀನಂತ ಹೋದ್ರು. ಒಂದು 7 ವಾರ ಇರುವಾಗ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಯಾವಾಗ್ಲೂ ಹೋಯ್ತಾರೆ ಸರ್. ಹೋದ್ರೆ ತಂಗಲ್ ಕೆಲಸ ಮಾಡ್ತಾರ ಅಲ್ಲಿ. ಕೆಲ್ಸಕ್ಕೆ ಹೋದ್ರು ಸರಿ, ಎಲ್ಲಿ ಹೋದ್ರು ಸರಿ, ಎಲ್ಲ ಹೇಳ್ಕೊಂಡೇ ಹೋಯ್ತಾ ಇದ್ರು ಸರ್. ನಮ್ಮನ್ನು ಎಲ್ಲಿ ಕಳಿಸ್ತಾರನಿಲ್ಲ ಸರ್. ತಾಯಿ ಮನೇಲಿ ಇರ್ಲಿ, ಅಣ್ಣ ಮನೇಲಿ ಇರ್ಲಿ, ಯಾಕಂದ್ರೆ ಇವರೇ ಚೆನ್ನಾಗಿ ನೋಡ್ಕೋತಾರೆ. ನಾನು ಅಲ್ಲಿ ಹೋಗೋದಿಲ್ಲ ಸರ್, ನಾನು ಹೋಗಲ್ಲ. ನನಗೆ ಯಾರು ಬೇಡ, ತಾಯಿ ತಂದೆ ಅಣ್ಣ ತಂಬಿ ಯಾರು ಬೇಡ. ನಮ್ಮ ಯಜಮಾನ್ರೆ ಎಲ್ಲ ದೇವ್ರು, ಅಣ್ಣ ತಮ್ಮ ತಾಯಿ ನನ್ ಗಂಡ ಎಲ್ಲ ಅವರೇ. ನಾನ್ ಸತ್ರುನು ಅವ್ರ ಕಾಲು ಅಡಿಯಲ್ಲೇ ಸಾಗ್ಬೇಕು ಆಗತ್ತೆ. ನಾನು ಅವ್ರ ಹತ್ರ ಕೇಳ್ಕೊಂಡಿರೋದು ಅದು ಅವ್ರಿಗೂ ಗೊತ್ತು ಸರ್. ಅವ್ರೆಲ್ಲಿ ಹೋಗಲ್ಲ, ಅವಳು ನಮ್ಮನ್ನ ನಂಬ್ಕೊಂಡೇ ಬಂದಿರೋ ಅವಳು ಅಂತ ಅವ್ರಿಗೂ ಗೊತ್ತು. ಇವಾಗ ಅಷ್ಟೊಂದು ಇದು ನಮ್ಮ ಮೊಬೈಲಲ್ಲಿ ಟಿವಿಲಲ್ಲಿ ನೋಡಿದ್ರು ತುಂಬಾ ಜನ ಹೇಳ್ತಾರೆ, ನೀನು ಎಲ್ಲಿಯಾದ್ರೂ ಹೊಂಟೋಗು, ಅವ್ರು ಬರ್ತಾರೆ ಇವ್ರು ಬರ್ತಾರಂತ. ಏನೇ ಬಂದ್ರು ನಾನು ಅವ್ರ ಜೊತೆ ಜೀವನ ಮಾಡಿರೋದು ಈ ಮನೇಲಿ. ನಾನು ಇಲ್ಲೇ ಇರ್ತೀನಿ, ನಾನು ಏನಾದ್ರೂ ಸೇರಿ ಹಾಗಂತ ನಾನು ಇಲ್ಲೇ ಕೂತಿರೋದು ಸರ್. ನಾನು ಎಲ್ಲಿ ಕೂಡ ಹೋಗ್ನಿಲ್ಲ. ಹಂಗೆ ಅವರು ತಪ್ಪು ಮಾಡಿದ್ರೆ ನಾನು ಎಲ್ಲಾದ್ರೂ ಮನೆ ಬೈಲಾಕ್ಬಿಟ್ಟು ಹೊಂಟೋಯ್ತಾ ಇದ್ದೆ. ನಾನು ಯಾಕೆ ಹೋಗ್ಬೇಕು? ನಮ್ಮ ಯಜಮಾನ್ರು ಅವ್ರು ಏನು ಕಳ್ಳತನ ಯಾರು ಕೊಲೆ ಮಾಡ್ನಿಲ್ಲ, ಅದು ಯಾಕೆ ಹಂಗ ಹೋಗಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ ಅಂತ. ಇವಾಗ ನಮ್ಗೆ ಏನ್ ಮಾಡೋದಂತ ನಮ್ಗೆ ಗೊತ್ತಿಲ್ಲ ಸರ್.
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಆ ವಿಚಾರ ತಮಗೆ ತಿಳಿತಾ?
ಅದೇ ನಿನ್ನೆ ಹೇಳಿದ್ರು ಸರ್, ನಂಟ್ರೆಲ್ಲ ಫೋನ್ ಮಾಡಿದ್ರು, ನಾನ್ ನೋಡ್ನಿಲ್ಲ. ಅರೆಸ್ಟ್ ಮಾಡಿದ್ದಾರೆ ಅಂತ ಫೋನ್ ಮಾಡಿ.
ನಿಮ್ಮ ನೆಂಟರಂದ್ರೆ ಯಾರು, ಏನಾಗ್ಬೇಕು?
ಎಲ್ಲ ತುಂಬಾ ಜನ ಇದ್ದಾರೆ ಸರ್ ಕರ್ನಾಟಕದಲ್ಲಿ, ತುಂಬಾ ಜನ ಇದ್ದಾರೆ. ಮತ್ತೆ ಎಲ್ಲಾರು ಮೊಬೈಲ್ ನೋಡ್ತಾ ಇರ್ತಾರಂತ ಸರ್. ಫೋನ್ ಮಾಡಿ
ಇದೆಲ್ಲ ಘಟನೆ ಆದ ನಂತರ ತಮ್ಮ ನೆಂಟರು ಫೋನ್ ಮಾಡಿ ಅವ್ನು ಹಾಗೆ ಮಾಡಿದಾನ ಏನು ಅಂತ ನಿಮ್ಮ ಹತ್ರ ಏನು ಕೇಳೇ ಇಲ್ವಾ?
ಅವರು ಹಂಗೆ ಹೇಳ್ತಾರೆ ಸರ್, ಏನು ಒಳ್ಳಿ ಮನಸ, ಏನಾಯ್ತು ಎಂತದಾಯ್ತು ಅಂತ ನಮಗೆ ಗೊತ್ತಿಲ್ಲ ಹಾಗಂತ ಅವರು ಹೇಳ್ತಾರೆ ಸರ್.
ಈಗ ನಿಮ್ಮ ಫ್ಯಾಮಿಲಿಯವರಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ?
ಅವರೆಲ್ಲ ಹೊರಗಡೆ ಇದ್ದಾರೆ ಸರ್, ಹೊರಗಡೆ ಇದ್ದಾರೆ.
ನೀವು ಅಲ್ಲಿಗೆಲ್ಲ ಹೋಗೋದೇನಿಲ್ಲ?
ಇಲ್ಲ ಸರ್, ನಾನು ಮದುವೆ ಆಗಿ 17 ವರ್ಷ ಆಯ್ತು. ನನ್ನ ತಾಯಿ ಮನೆಗೆ ಹೋದ್ರು ಇವ್ರ ಜೊತೆಲೇ ಹೋಯ್ತೀನಿ, ಸ್ವಲ್ಪ ಒಂದ್ 10 ನಿಮಿಷ ಮಾತಾಡ್ತೀನಿ, ಒಂದು ಟೀ ಕುಡ್ಕೊಂಡು ಮತ್ತೆ ಬರ್ತಾ ಇರ್ತೀನಿ.
ಏನಾದ್ರು ಡ್ರಿಂಕ್ಸ್ ಮಾಡೋದು ಆ ರೀತಿ ಹ್ಯಾಬಿಟ್
ಏನಿಲ್ಲ ಸರ್. ನಮ್ಮ ಮನೆಗೆ ಯಾರಾದ್ರೂ ನಂಟ್ರು ಯಾರಾದ್ರೂ ಕುಡಿದ್ಬಿಟ್ಟು ಬಂದ್ರೆ ಅವರೇ ಹೇಳ್ಬಿಡ್ತಾರೆ ಸರ್, ನಿನಗೆ ಏನು ಊಟ ಬೇಕಾ, ಬಸ್ಗೆ ಕಾಸು ಬೇಕಾ, ಕುಡ್ಕೊಂಡು ಮಟ್ಟ ನಮ್ಮ ಮನೆಗೆ ಬರಬಾರ್ದು, ನನಗೆ ಅದು ಆಗೋದಿಲ್ಲ ಹಾಗಂತ ಬಾಗ್ಲಲ್ಲೇ ನಿಂತು ಹೇಳ್ಬಿಡ್ತಾರೆ. ಯಾರು ನನ್ನ ನಂಟ್ರಲ್ಲಿ ನಮ್ಮ ಯಜಮಾನ್ರು ಅವ್ರ ನಂಟ್ರಲ್ಲಿ, ಆದ್ರೆ ಯಾರಲ್ಲಿ ಬಂದ್ರು ಅವನಿಗೆ ಅದು ಮಾತ್ರ ಅವ್ನಿಗೆ ಹಿಡಿಸೋದಲ್ಲ, ಬೀಡಿ ಕುಡಿಯೋದು ಕುಡಿಯೋದಿದೆಲ್ಲ. ಅದರಿಂದ ಅವ್ನ ಮನೆಗೆ ಹೋದ್ರೆ ನಾವು ನೀಟಾಗಿ ಹೋಗಿ ಬರ್ಬೇಕು ಹಾಗಂತೆ ಬರ್ತಾರೆ ಸರ್. ಕುಡಿಯೋರ್ಗೂ ನಮ್ಮ ಮನೆಗೆ ಬಂದ್ರೆ ಕುಡಿಯೋದಿಲ್ಲ.
ನಿನ್ನೆ SIT ಅಧಿಕಾರಿಗಳು ಬಂದ್ರಲ್ಲಮ್ಮ, ಪೊಲೀಸ್ ಬಂದ್ರಲ್ಲ ಮನೆಗೆ, ಅವ್ರು ಏನಂದ್ರಮ್ಮ ನಿಮ್ಮ ಹತ್ರ? ಏನಂತ ಕೇಳಿದ್ರು ನಿಮ್ಮ ಹತ್ರ?
ನಮ್ಮ ಹತ್ರ ಏನಂತ ಕೇಳಿದ್ರು ಇದೇ ಕೇಳಿದ್ರು ಸರ್, ನಿಮ್ ಕೇಳ್ದೆ ಇರೋದೇ ಕೇಳಿದ್ರು, ಹೆಂಗ್ ಬಂದ್ರು ಏನಂತ ಏನು ನಮ್ಗೆ ಗೊತ್ತಿಲ್ಲ ಮೇಡಮ್ ಹಾಗಂತ ನಾನು ಹೇಳ್ದೆ.
ಅಷ್ಟೇ ಕೇಳಿದ್ರು ಈ ಕಡೆ. ಈಗ ತಮ್ಮ ಬದುಕು ಹೆಂಗೆ ಅಮ್ಮ? ಈಗ ಅವ್ರಿಗೆ ಹಿಂಗೆ ಆದ್ರೆ ತಮ್ಮ ಬದುಕು ಹೆಂಗೆ?
ಗೊತ್ತಿಲ್ಲ ಸರ್, ದೇವರೇ ನನಗೆ ಹೇಳ್ಬೇಕು ಸರ್, ನನ್ಗೆ ಏನ್ ಮಾಡೋದಂತ ನನಗೆ ಗೊತ್ತಿಲ್ಲ ಸರ್. ಆ ದೇವರೇ ನನ್ಗೆ ಹೇಳ್ಬೇಕು, ಅವ್ರು ಕರ್ಕೊಂಡ್ ಬಂದು ನನ್ನ ಹತ್ರ ಸೇರಿಸ್ಬೇಕು ಸರ್. ಅದೇ ಕೇಳ್ತಾ ಇದ್ದೀನಿ ದೇವ್ರ ಹತ್ರ.
ಏನಾದ್ರು ಹೇಳ್ತೀರಾ ಅಧಿಕಾರಿಗಳಿಗೆ? ಅಥವಾ ಇನ್ನೊಂದು ವಿಚಾರ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ತಮಗೆ ಗೊತ್ತಾ?
ಗೊತ್ತು ಸರ್, ನಮ್ಗೆ ಗೊತ್ತು.
Dharmasthala ದೇವಸ್ಥಾನ ಎಲ್ಲ ಗೊತ್ತು?
ಗೊತ್ತು ಸರ್, ಗೊತ್ತು.
ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನಂಟ್ರು ಯಾರಾದ್ರೂ ಬಂದ್ರೆ ಕರ್ಕೊಂಡು ವಾರಕ್ಕೊಂದ್ಸರಿ ನಂಟ್ರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ. ಮತ್ತೆ ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ. ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಮತ್ತೆ ಅವ್ರ ಹತ್ರ ಹೋಗಿ ನಮ್ ನಂಟ್ರೆ ಅಂತಂದ್ರೆ ಅವರೊಂದು ಲೆಟರ್ ಸೀಟ್ ಕೊಡ್ತಾರೆ. ಮತ್ತೆ ಅವ್ರು ಕರ್ಕೊಂಡು ನರ್ಸರ್ಗೆ ಇನ್ನೊಂದು ದಾರಿ ಆಯ್ತದೆ, ಅದ್ರಲ್ಲೇ ಕರ್ಕೊಂಡು ಹೋಯ್ತಾರೆ. ಮತ್ತೆ ಕರ್ಕೊಂಡು ಕೆಲಸಕ್ಕೆ ಹೋಯ್ತೀನಿ. ಮತ್ತೆ ಅವರೆಲ್ಲ 5:30 ಬಂದ್ರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್. ಮಗು ಇರೋದ್ರಿಂದ ಮ್ಯಾನೇಜರ್ ಹತ್ರ ಕೇಳ್ಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ. ಅದ್ರ ಬಿಟ್ರೆ ನಾನು ಈಚೆ ಎಲ್ಲಿ ಹೋಗಲ್ಲ ಸರ್. ಅಲ್ಲಿ ಅಷ್ಟೇ ಅಷ್ಟೇ ಮ್ಯಾನೇಜರ್ ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಅಲ್ಲ, ನಾನು ಕೇಳೋದು ಆ ರೀತಿ ಏನಾದ್ರು ಆಗಿತ್ತು ಅಂತೇಳಿ ತಮ್ಮ ನಂಬಿಕೆ ಇದೆಯಾ? ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ, ಅಂತ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ ಆ ರೀತಿ ಆಗಿದೆ ಅನ್ನೋದನ್ನ ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರ್ಬೇಕು ಅಂತ ಕಾಣಿಸ್ತದೆ ಸರ್. 7 ವರ್ಷ
ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಆ ಸಂಸ್ಥೆ ಆಗು ಹೋಗು ಆಳತಳ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯ್ತು, ತಮ್ಮ ಗಂಡ ಅಲ್ಲೇ ಇದ್ರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಪಕ್ಕದ ಮನೇಲಿ ಇವಾಗ ಒಬ್ರು ಚಾನಲ್ ಅಲ್ಲಿ ಬರ್ತಾರಲ್ಲ ಸರ್, ರಾಜು ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವ್ರು ಅಡಿತಿ ನಮ್ಮ ಪಕ್ಕದ ಮನೆಯವ್ರ. ಮತ್ತೆ ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನು ಕಾಣಿಸ್ಲಿಲ್ಲ ಹಾಗಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರ ಹಾಗಂತ ಹೇಳ್ತಾ ಇದ್ರು. ಅಷ್ಟೇ ನಮ್ಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್. ನಾನೇ
ಚಿನ್ನಯ್ಯವರಿಗೆ ಅಲ್ಲಿ ಯಾರಾದ್ರೂ ಬೇರೆಯವ್ರ ಪರಿಚಯ ಇತ್ತ? ಧರ್ಮಸ್ಥಳದಲ್ಲಿದ್ದಾಗ ಅಕ್ಕಪಕ್ಕದವ್ರು ಏನಾದ್ರೂ ಸಂಪರ್ಕ ಮಾಡಿದ ಆ ತರ ಏನಾದ್ರೂ ತಮಗೆ ನೆನಪಿದೆಯಾ?
ಇಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್.
ಹೇಗಿದ್ರು ಚಿನ್ನಯ್ಯವರು? ಹೇಗೆ ವ್ಯಕ್ತಿ ಹೇಗೆ?
ಒಳ್ಳೆಯವರು ಸರ್, ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆಯವರು ಅವರು. ಯಾರಿಗೂ ದ್ರೋಹ ಅನ್ಯಾಯ ಅವ್ರು ಮಾಡೋರಲ್ಲ.
ಮಾಡೋರಲ್ಲ.
ನಾನು 17 ವರ್ಷ ಆಯ್ತು ನನಗೆ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಎಲ್ಲಿ ಕಳ್ಸೋದಿಲ್ಲ ಸರ್. ಅವಾಗ ನನಗೆ ಸ್ವಲ್ಪ ಹುಷಾರಿಲ್ಲ, ಎಲ್ಲಿ ಕಳ್ಸೋದಿಲ್ಲ, ಅವರೇ ಎಲ್ಲಾನು ನೋಡ್ಕೋತಾರ. ಇವಾಗ 2 ತಿಂಗಳು ಆಯ್ತು ಅವ್ರು ಹೋಗಿ. ನಮಗೆ ತುಂಬಾ ಕಷ್ಟ ಆಯ್ತು ಸರ್. ಅವ್ರು ಎಲ್ಲಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ. ಅದನ್ನ ಎಲ್ಲೆಲ್ಲಿ ಟಿವಿಯಲ್ಲಿ ನೋಡ್ಕೊಂಡೆ ತುಂಬಾ ಜನ ಹೇಳ್ತಾರೆ, ಅದೇ ನೋಡ್ಕೊಂಡೆ ನಮ್ಗೆ ಇದಾಯ್ತು ಸರ್. ಏನ್ ಮಾಡೋದಂತೆ ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ಹೆಂಗ ಹೋದ್ರು ಏನು ಗೊತ್ತಿಲ್ಲ ಸರ್. ಅದ್ರ ಕೆಲ್ಸಕ್ಕೆ ಹೋಯ್ತೀನಂತ ಹೋದ್ರು. ಒಂದು 7 ವಾರ ಇರುವಾಗ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಯಾವಾಗ್ಲೂ ಹೋಯ್ತಾರೆ ಸರ್. ಹೋದ್ರೆ ತಂಗಲ್ ಕೆಲಸ ಮಾಡ್ತಾರ ಅಲ್ಲಿ. ಕೆಲ್ಸಕ್ಕೆ ಹೋದ್ರು ಸರಿ, ಎಲ್ಲಿ ಹೋದ್ರು ಸರಿ, ಎಲ್ಲ ಹೇಳ್ಕೊಂಡೆ ಹೋಯ್ತಾ ಇದ್ರು ಸರ್. ನಮ್ಮನ್ನು ಎಲ್ಲಿ ಕಳಿಸ್ತಾರನಿಲ್ಲ ಸರ್. ತಾಯಿ ಮನೇಲಿ ಇರ್ಲಿ, ಅಣ್ಣ ಮನೇಲಿ ಇರ್ಲಿ, ಯಾಕಂದ್ರೆ ಇವರೇ ಚೆನ್ನಾಗಿ ನೋಡ್ಕೋತಾರೆ. ನಾನು ಅಲ್ಲಿ ಹೋಗೋದಿಲ್ಲ ಸರ್, ನಾನು ಹೋಗಲ್ಲ. ನನಗೆ ಯಾರು ಬೇಡ, ತಾಯಿ ತಂದೆ ಅಣ್ಣ ತಂಬಿ ಯಾರು ಬೇಡ. ನಮ್ಮ ಯಜಮಾನ್ರೆ ಎಲ್ಲ ದೇವ್ರು, ಅಣ್ಣ ತಮ್ಮ ತಾಯಿ ನನ್ ಗಂಡ ಎಲ್ಲ ಅವರೇ. ನಾನ್ ಸತ್ರುನು ಅವ್ರ ಕಾಲು ಅಡಿಯಲ್ಲೇ ಸಾಗ್ಬೇಕು ಆಗತ್ತೆ. ನಾನು ಅವ್ರ ಹತ್ರ ಕೇಳ್ಕೊಂಡಿರೋದು ಅದು ಅವ್ರಿಗೂ ಗೊತ್ತು ಸರ್. ಅವ್ರೆಲ್ಲಿ ಹೋಗಲ್ಲ, ಅವಳು ನಮ್ಮನ್ನ ನಂಬ್ಕೊಂಡೇ ಬಂದಿರೋ ಅವಳು ಅಂತ ಅವ್ರಿಗೂ ಗೊತ್ತು. ಇವಾಗ ಅಷ್ಟೊಂದು ಇದು ನಮ್ಮ ಮೊಬೈಲಲ್ಲಿ ಟಿವಿಲಲ್ಲಿ ನೋಡಿದ್ರು ತುಂಬಾ ಜನ ಹೇಳ್ತಾರೆ, ನೀನು ಎಲ್ಲಿಯಾದ್ರೂ ಹೊಂಟೋಗು, ಅವ್ರು ಬರ್ತಾರೆ ಇವ್ರು ಬರ್ತಾರಂತ. ಏನೇ ಬಂದ್ರು ನಾನು ಅವ್ರ ಜೊತೆ ಜೀವನ ಮಾಡಿರೋದು ಈ ಮನೇಲಿ. ನಾನು ಇಲ್ಲೇ ಇರ್ತೀನಿ, ನಾನು ಏನಾದ್ರೂ ಸೇರಿ ಹಾಗಂತ ನಾನು ಇಲ್ಲೇ ಕೂತಿರೋದು ಸರ್. ನಾನು ಎಲ್ಲಿ ಕೂಡ ಹೋಗ್ನಿಲ್ಲ. ಹಂಗೆ ಅವರು ತಪ್ಪು ಮಾಡಿದ್ರೆ ನಾನು ಎಲ್ಲಾದ್ರೂ ಮನೆ ಬೈಲಾಕ್ಬಿಟ್ಟು ಹೊಂಟೋಯ್ತಾ ಇದ್ದೆ. ನಾನು ಯಾಕೆ ಹೋಗ್ಬೇಕು? ನಮ್ಮ ಯಜಮಾನ್ರು ಅವ್ರು ಏನು ಕಳ್ಳತನ ಯಾರು ಕೊಲೆ ಮಾಡ್ನಿಲ್ಲ, ಅದು ಯಾಕೆ ಹಂಗ ಹೋಗಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ ಅಂತ. ಇವಾಗ ನಮ್ಗೆ ಏನ್ ಮಾಡೋದಂತ ನಮ್ಗೆ ಗೊತ್ತಿಲ್ಲ ಸರ್.
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಆ ವಿಚಾರ ತಮಗೆ ತಿಳಿತಾ?
ಅದೇ ನಿನ್ನೆ ಹೇಳಿದ್ರು ಸರ್, ನಂಟ್ರೆಲ್ಲ ಫೋನ್ ಮಾಡಿದ್ರು, ನಾನ್ ನೋಡ್ನಿಲ್ಲ. ಅರೆಸ್ಟ್ ಮಾಡಿದ್ದಾರೆ ಅಂತ ಫೋನ್ ಮಾಡಿ.
ನಿಮ್ಮ ನೆಂಟರಂದ್ರೆ ಯಾರು, ಏನಾಗ್ಬೇಕು?
ಎಲ್ಲ ತುಂಬಾ ಜನ ಇದ್ದಾರೆ ಸರ್ ಕರ್ನಾಟಕದಲ್ಲಿ, ತುಂಬಾ ಜನ ಇದ್ದಾರೆ. ಮತ್ತೆ ಎಲ್ಲಾರು ಮೊಬೈಲ್ ನೋಡ್ತಾ ಇರ್ತಾರಂತ ಸರ್. ಫೋನ್ ಮಾಡಿ.
ಇದೆಲ್ಲ ಘಟನೆ ಆದ ನಂತರ ತಮ್ಮ ನೆಂಟರು ಫೋನ್ ಮಾಡಿ ಅವ್ನು ಹಾಗೆ ಮಾಡಿದಾನ ಏನು ಅಂತ ನಿಮ್ಮ ಹತ್ರ ಏನು ಕೇಳೇ ಇಲ್ವಾ?
ಅವರು ಹಂಗೆ ಹೇಳ್ತಾರೆ ಸರ್, ಏನು ಒಳ್ಳಿ ಮನಸ, ಏನಾಯ್ತು ಎಂತದಾಯ್ತು ಅಂತ ನಮಗೆ ಗೊತ್ತಿಲ್ಲ ಹಾಗಂತ ಅವರು ಹೇಳ್ತಾರೆ ಸರ್.
ಈಗ ನಿಮ್ಮ ಫ್ಯಾಮಿಲಿಯವರಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ?
ಅವರೆಲ್ಲ ಹೊರಗಡೆ ಇದ್ದಾರೆ ಸರ್, ಹೊರಗಡೆ ಇದ್ದಾರೆ.
ನೀವು ಅಲ್ಲಿಗೆಲ್ಲ ಹೋಗೋದೇನಿಲ್ಲ?
ಇಲ್ಲ ಸರ್, ನಾನು ಮದುವೆ ಆಗಿ 17 ವರ್ಷ ಆಯ್ತು. ನನ್ನ ತಾಯಿ ಮನೆಗೆ ಹೋದ್ರು ಇವ್ರ ಜೊತೆಲೇ ಹೋಯ್ತೀನಿ, ಸ್ವಲ್ಪ ಒಂದ್ 10 ನಿಮಿಷ ಮಾತಾಡ್ತೀನಿ, ಒಂದು ಟೀ ಕುಡ್ಕೊಂಡು ಮತ್ತೆ ಬರ್ತಾ ಇರ್ತೀನಿ.
ಏನಾದ್ರು ಡ್ರಿಂಕ್ಸ್ ಮಾಡೋದು ಆ ರೀತಿ ಹ್ಯಾಬಿಟ್
ಏನಿಲ್ಲ ಸರ್. ನಮ್ಮ ಮನೆಗೆ ಯಾರಾದ್ರೂ ನಂಟ್ರು ಯಾರಾದ್ರೂ ಕುಡಿದ್ಬಿಟ್ಟು ಬಂದ್ರೆ ಅವರೇ ಹೇಳ್ಬಿಡ್ತಾರೆ ಸರ್, ನಿನಗೆ ಏನು ಊಟ ಬೇಕಾ, ಬಸ್ಗೆ ಕಾಸು ಬೇಕಾ, ಕುಡ್ಕೊಂಡ್ ಮಟ್ಟ ನಮ್ಮ ಮನೆಗೆ ಬರ್ಬಾರ್ದು, ನನಗೆ ಅದಾಗೋದಿಲ್ಲ ಹಾಗಂತ ಬಾಗ್ಲಲ್ಲೇ ನಿಂತು ಹೇಳ್ಬಿಡ್ತಾರ.
ಯಾರು ನನ್ನ ನಂಟ್ರಲ್ಲಿ ನಮ್ಮ ಯಜಮಾನ್ರು ಅವ್ರ ನಂಟ್ರಲ್ಲಿ, ಆದ್ರೆ ಯಾರಲ್ಲಿ ಬಂದ್ರು ಅವನಿಗೆ ಅದು ಮಾತ್ರ ಅವ್ನಿಗೆ ಹಿಡಿಸೋದಲ್ಲ, ಬೀಡಿ ಕುಡಿಯೋದು ಕುಡಿಯೋದು ಇದೆಲ್ಲ. ಅದರಿಂದ ಅವ್ನ ಮನೆಗೆ ಹೋದ್ರೆ ನಾವು ನೀಟಾಗಿ ಹೋಗಿ ಬರ್ಬೇಕು ಹಾಗಂತೆ ಬರ್ತಾರೆ ಸರ್. ಕುಡಿಯೋರ್ಗೂ ನಮ್ಮ ಮನೆಗೆ ಬಂದ್ರೆ ಕುಡಿಯೋದಿಲ್ಲ.
ನಿನ್ನೆ SIT ಅಧಿಕಾರಿಗಳು ಬಂದ್ರಲ್ಲಮ್ಮ, ಪೊಲೀಸ್ ಬಂದ್ರಲ್ಲ ಮನೆಗೆ, ಅವ್ರು ಏನಂದ್ರಮ್ಮ ನಿಮ್ಮ ಹತ್ರ? ಏನಂತ ಕೇಳಿದ್ರು ನಿಮ್ಮ ಹತ್ರ?
ನಮ್ಮ ಹತ್ರ ಏನಂತ ಕೇಳಿದ್ರು ಇದೇ ಕೇಳಿದ್ರು ಸರ್, ನಿಮ್ ಕೇಳ್ದೆ ಇರೋದೇ ಕೇಳಿದ್ರು. ಹೆಂಗ್ ಬಂದ್ರು ಏನಂತ ಏನು ನಮ್ಗೆ ಗೊತ್ತಿಲ್ಲ ಮೇಡಮ್ ಹಾಗಂತ ನಾನು ಹೇಳ್ದೆ.
ಅಷ್ಟೇ ಕೇಳಿದ್ರು ಈ ಕಡೆ. ಈಗ ತಮ್ಮ ಬದುಕು ಹೆಂಗೆ ಅಮ್ಮ? ಈಗ ಅವ್ರಿಗೆ ಹಿಂಗೆ ಆದ್ರೆ ತಮ್ಮ ಬದುಕು ಹೆಂಗೆ?
ಗೊತ್ತಿಲ್ಲ ಸರ್, ದೇವರೇ ನನಗೆ ಹೇಳ್ಬೇಕು ಸರ್. ನನ್ಗೆ ಏನ್ ಮಾಡೋದಂತ ನನಗೆ ಗೊತ್ತಿಲ್ಲ ಸರ್. ಆ ದೇವರೇ ನನ್ಗೆ ಹೇಳ್ಬೇಕು, ಅವ್ರು ಕರ್ಕೊಂಡ್ ಬಂದು ನನ್ನ ಹತ್ರ ಸೇರಿಸ್ಬೇಕು ಸರ್. ಅದೇ ಕೇಳ್ತಾ ಇದ್ದೀನಿ ದೇವ್ರ ಹತ್ರ.
ಏನಾದ್ರು ಹೇಳ್ತೀರಾ ಅಧಿಕಾರಿಗಳಿಗೆ? ಅಥವಾ ಇನ್ನೊಂದು ವಿಚಾರ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ತಮಗೆ ಗೊತ್ತಾ?
ಗೊತ್ತು ಸರ್, ನಮ್ಗೆ ಗೊತ್ತು.
Dharmasthala ದೇವಸ್ಥಾನ ಎಲ್ಲ ಗೊತ್ತು?
ಗೊತ್ತು ಸರ್, ಗೊತ್ತು.
ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನಂಟ್ರು ಯಾರಾದ್ರೂ ಬಂದ್ರೆ ಕರ್ಕೊಂಡು ವಾರಕ್ಕೊಂದ್ಸರಿ ನಂಟ್ರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ. ಮತ್ತೆ ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ. ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಮತ್ತೆ ಅವ್ರ ಹತ್ರ ಹೋಗಿ ನಮ್ ನಂಟ್ರೆ ಅಂತಂದ್ರೆ ಅವರೊಂದು ಲೆಟರ್ ಸೀಟ್ ಕೊಡ್ತಾರೆ. ಮತ್ತೆ ಅವ್ರು ಕರ್ಕೊಂಡು ನರ್ಸರ್ಗೆ ಇನ್ನೊಂದು ದಾರಿ ಆಯ್ತದೆ, ಅದ್ರಲ್ಲೇ ಕರ್ಕೊಂಡು ಹೋಯ್ತಾರೆ. ಮತ್ತೆ ಕರ್ಕೊಂಡು ಕೆಲಸಕ್ಕೆ ಹೋಯ್ತೀನಿ. ಮತ್ತೆ ಅವರೆಲ್ಲ 5:30 ಬಂದ್ರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್. ಮಗುರದಿಂದ ಮ್ಯಾನೇಜರ್ ಹತ್ರ ಕೇಳ್ಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ. ಅದ್ರ ಬಿಟ್ರೆ ನಾನು ಈಚೆ ಎಲ್ಲಿ ಹೋಗಲ್ಲ ಸರ್. ಅಲ್ಲಿ ಅಷ್ಟೇ ಅಷ್ಟೇ ಮ್ಯಾನೇಜರ್ ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಅಲ್ಲ, ನಾನು ಕೇಳೋದು ಆ ರೀತಿ ಏನಾದ್ರು ಆಗಿತ್ತು ಅಂತೇಳಿ ತಮ್ಮ ನಂಬಿಕೆ ಇದೆಯಾ? ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ, ಅಂತ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ, ಆ ರೀತಿ ಆಗಿದೆ ಅನ್ನೋದನ್ನ ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರ್ಬೇಕು ಅಂತ ಕಾಣಿಸ್ತದೆ ಸರ್. 7 ವರ್ಷ
ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಆ ಸಂಸ್ಥೆಯ ಆಗು ಹೋಗು ಆಳತಳ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯ್ತು, ತಮ್ಮ ಗಂಡ ಅಲ್ಲೇ ಇದ್ರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಪಕ್ಕದ ಮನೇಲಿ ಇವಾಗ ಒಬ್ರು ಚಾನಲ್ ಅಲ್ಲಿ ಬರ್ತಾರಲ್ಲ ಸರ್, ರಾಜು ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವ್ರ ಅಡಿತಿ ನಮ್ಮ ಪಕ್ಕದ ಮನೆಯವ್ರ. ಮತ್ತೆ ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನು ಕಾಣಿಸ್ಲಿಲ್ಲ ಅಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರ ಹಾಗಂತ ಹೇಳ್ತಾ ಇದ್ರು ಅಷ್ಟೇ. ನಮ್ಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್. ನಾನೇ.